ಅಂಕೋಲಾ ಪಟ್ಟಣದ ಬಸ್ ನಿಲ್ದಾಣದ ಮುಖ್ಯ ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನರ ಮೇಲೆ ಜೇನು ಹುಳುಗಳು ಏಕಾಏಕಿ ದಾಳಿ ನಡೆಸಿದ ಪರಿಣಾಮ ಆತಂಕಗೊಂಡ ಜನರು ದಿಕ್ಕಾಪಾಲಾಗಿ ಓಡಿಹೋದ ಘಟನೆ ನಡೆದಿದೆ.
ಅಂಕೋಲಾ ಪಟ್ಟಣದ ಕೆಎಲ್ಇ ರಸ್ತೆಯಲ್ಲಿರುವ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಹೊರ ಆವರಣದಲ್ಲಿರುವ ಮರವೊಂದಕ್ಕೆ ಬೃಹತ್ ಗಾತ್ರದ ಜೇನುಗೂಡೊಂದು ಕಟ್ಟಿತ್ತು. ಹದ್ದುಗಳು ಜೇನುಗೂಡಿಗೆ ಕುಕ್ಕಿದ್ದರಿಂದ ರೊಚ್ಚಿಗೆದ್ದ ಜೇನುಹುಳುಗಳು ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಜನರ ಮೇಲೆ ಏಕಾಏಕಿ ದಾಳಿ ಮಾಡಿವೆ. ಕಂಗಾಲಾದ ಜನರು ಅಲ್ಲಿಂದ ದಿಕ್ಕಾಪಾಲಾಗಿ ಓಡಿ ಹೋಗುವ ಮೂಲಕ ಜೇನು ದಾಳಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಕೆಲವರ ಮೇಲೆ ಜೇನು ಹುಳುಗಳು ದಾಳಿ ನಡೆಸಿವೆ. ಜೇನು ಕಡಿತದಿಂದ ಗಾಯಗೊಂಡ ಮೂವರನ್ನು ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. 50ರಿಂದ 100 ಮೀಟರ್ ದೂರದವರೆಗೆ ಜೇನು ಹುಳುಗಳು ಹಠಾತ್ ದಾಳಿ ಮಾಡಿದ್ರಿಂದ ಹಲವರು ಆತಂಕಗೊಂಡಿದ್ದರು. ಅಕ್ಕಪಕ್ಕದ ರಿಕ್ಷಾ, ಕಾರು, ಟೆಂಪೋ ಚಾಲಕ ಮಾಲಕ ಯೂನಿಯನ್ನವರು ಹಾಗೂ ಕೆಲ ಅಂಗಡಿಕಾರರು ಸಮಯೋಚಿತ ನಿರ್ಧಾರ ತೆಗೆದುಕೊಂಡು ಜೇನು ದಾಳಿ ವಿಚಾರ ತಿಳಿಸಿ ಆ ರಸ್ತೆಯಲ್ಲಿ ಓಡಾಟ ನಿಯಂತ್ರಿಸಿ ಸಂಭವನೀಯ ಅಪಾಯ ತಪ್ಪಿಸಿದ್ದಾರೆ. ಆದರೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕೆಲಕಾಲ ಜೇನು ದಾಳಿಯಿಂದ ಆತಂಕ ಮೂಡುವಂತಾಗಿತ್ತು. ಸ್ಥಳೀಯರು ಜೇನು ದಾಳಿ ಮಾಡಿದ ಬಗ್ಗೆ ಹಾಗೂ ಸಂಬಂಧಿತ ಇಲಾಖೆಗಳು ಈ ಕುರಿತು ಗಮನ ಹರಿಸಿ ಮತ್ತೆ ಅಪಾಯವಾಗುವ ಮುನ್ನ ಎಚ್ಚೆತ್ತು ಜೇನುಗೂಡು ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದರು.
ಸರ, ಜೇನು ಎದ್ದಿ ಪೂರಾ ಜನರಿಗೆ, ಅಂದರೆ ಸುಮಾರು ಜನರಿಗೆ ಅಟ್ಯಾಕ್ ಮಾಡ್ತು. ಅದರಲ್ಲಿ ಇಬ್ಬರಿಗೆ ಗನ ಅವರು ಅಲ್ಲೇ ಮಲಿಕೆ ಕಾರ್ ಮೇಲೆ ಇದು ಮಾಡ್ತಾ ಇದ್ರು. ಸುಮಾರು ಒಬ್ಬರಿಗೆ ಹೊಡೆದು ಪೂರಾ ಮೈಯೆಲ್ಲ ಗಾಯ ಮಾಡಿ ಅವನಿಗೆ ಹಾಸ್ಪಿಟಲ್ ತಗೊಂಡು ಹೋಗಿದ್ದೇವೆ. ಅದು ಬಿಟ್ಟು ಮತ್ತೊಬ್ಬನಿಗೆ ಇಬ್ಬರಿಗೆ ಓಡಿಸ್ಕೊಂಡು ಹೋಗಿ ಅವನಿಗೂ ಗಾಯ ಮಾಡಿ ಅವನು ಸುತ್ತ ಹಾಸ್ಪಿಟಲ್ ಹೋಗಿದ್ದಾನೆ. ಸೊ ಹೀಗೆ ಹೋದ ಸಲನೂ ಇದೇ ಟೈಮಿಗೆ, ಮಾರ್ಚ್ ಎಂಡ್ ಇದೇ ಟೈಮಿಗೆ, ಅದು ಮುಂದ್ಗಡೆ ಆಗಿತ್ತು. ಇದೇ ಟೈಮಿಗೆ ಎದ್ದು ಇವು ಸುಮಾರು ಜನರಿಗೆ ಗಾಯ ಮಾಡಿದೆ. ಅದೇ ಥರನೂ ಇದು ಅದೇ ಟೈಮಿಗೆ ಆಗಿ ಸುಮಾರು ಜನರಿಗೆ ಅಟ್ಯಾಕ್ ಆಗಿದೆ, ಎಲ್ಲ ಆಗಿದೆ. ಅದಿಟ್ಟು ದಯಮಾಡಿ ತಾವೆಲ್ಲ ಸೇರಿ ಅದನ್ನು ಇದೇ ಇದೇ ತಮ್ಮ ಇದು ಕಾರ್ಯಾಲಯ ಜಿಲ್ಲಾ, ತಾಲೂಕು ಪಂಚಾಯತ್ ಕಾರ್ಯಾಲಯ ಗಿಡಕ್ಕಿದೆ, ಅದನ್ನು ತೆಗೆಸಿ ಎಲ್ಲ ತೆರವು ಮಾಡಿ ನಾಳೆ.
ಮಧ್ಯಾಹ್ನದ ನಂತರ ಹದ್ದುಗಳು ಜೇನುಗೂಡಿಗೆ ಮತ್ತೆ ಮತ್ತೆ ಕುಕ್ಕುತ್ತಿರುವ ಸುದ್ದಿ ತಿಳಿದ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಪಂಚಾಯತ್ನ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕೆಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳ ಪರಿಶೀಲಿಸಿ ರಸ್ತೆಯ ಎರಡೂ ಕಡೆ ತುರ್ತಾಗಿ ಬ್ಯಾರಿಕೇಡ್ ಅಳವಡಿಸಿ ದಾರಿ ಹೋಕರ ಮೇಲೆ ಮತ್ತೆ ದಾಳಿಯಾಗದಂತೆ ತಾತ್ಕಾಲಿಕವಾಗಿ ಕೆಎಲ್ಇ ರಸ್ತೆಯಲ್ಲಿ ಸಂಚಾರ ನಿಯಂತ್ರಿಸಿ ಕೆಲ ಸುರಕ್ಷತಾ ಕ್ರಮ ತೆಗೆದುಕೊಂಡರು. ಕೆಎಲ್ಇ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಸಹಕರಿಸಿದರು. ಆರ್ಎಫ್ಒ ಪ್ರಮೋದ್ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಇಲಾಖಾ ಸಿಬ್ಬಂದಿಗಳಿಗೆ ಅಗತ್ಯ ಮಾರ್ಗದರ್ಶನ ನೀಡಿದರು. ಸ್ವಾತಂತ್ರ್ಯ ಸ್ಮಾರಕ ಭವನದ ಆವರಣದಲ್ಲಿರುವ ಉದ್ಯಾನವನಕ್ಕೆ ಬಂದ ಪುಟಾಣಿ ಮಕ್ಕಳು ಸಹಿತ ಇತರರ ಸುರಕ್ಷತೆ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಉದ್ಯಾನವನದಲ್ಲಿರುವವರಿಗೆ ತಿಳಿ ಹೇಳಿ ಇತರ ಯಾರೂ ಒಳಗೆ ಬರದಂತೆ ಗೇಟ್ಗೆ ಬೀಗ ಹಾಕಲಾಯಿತು. ರಾತ್ರಿ ವೇಳೆಗೆ ಜೇನುಗೂಡು ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಜೇನು ಕೃಷಿಯಲ್ಲಿ ಪರಿಣಿತರಾಗಿರುವ ಕಂತ್ರಿ ಗ್ರಾಮದ ಸೋಮುಗೌಡ ಮತ್ತು ಮಗ ಅಶೋಕ್ ಗೌಡ ಇವರು ಮರವನ್ನೇರಿ ಅಲ್ಪ ಪ್ರಮಾಣದ ಹೊಗೆ ಹಾಯಿಸಿ ಜೇನು ಹೊಟ್ಟು ಕೊಯ್ದರು. ತಾಲೂಕಾ ಪಂಚಾಯತ್, ಅರಣ್ಯ ಇಲಾಖೆ ಮತ್ತಿತರರು ಸಹಕರಿಸಿದರು. Canara Plus News, Ankola.